ಇನ್ನ ಜ್ಞಾಪಕ ಇದೆ, ಸಕಲೇಶ್ಪುರ ಘಾಟಲ್ಲಿ ಅವರು ಬಬ್ಲು ಬಿಡ್ತಾರಲ್ಲ, ಆ ಕಾರ್ ತರಿಸಿದ್ರು, ಆ್ಯಂಟಿಕ್ ಕಾರು. ಅದು ಫಸ್ಟ್ ಶಾಟು, ಫಸ್ಟ್ ಟೈಮ್ ನಾನು ವಾಪಸ್ ಹಿಂಗೆ ಬರ್ತಾರೆ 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 ಅಂತ ನಾವು ಹೋಗಿ ಅಲ್ಲಿ ರೋಡ್ ಜಾಮ್ ಆಗ್ತೈತೆ, ಎಲ್ಲ ಕ್ಲಿಯರ್ ಮಾಡಿ ಕೊನೆ ಅಷ್ಟೇ ಎಲ್ಲ ಕ್ಲಿಯರ್ ಮಾಡಿಸ್ತಾ ಇದ್ವು. ಅಪ್ಪು ಸರ್ ಹಿಂಗೆ ಇಳಿದ್ಬಿಟ್ಟು ಹಿಂಗೆ ಟಕ ಟಕ ನಡ್ಕೊಂಬಂದರು. ನಾನು ಹಿಂಗೆ ನಿಂತ್ಕೊಂಡು ಅವ್ರನ್ನೇ ನೋಡ್ತಾ ಇದ್ದೆ. ಒಬ್ಬರು ಬಂದರು, ಏಯ್ ಕೆಲಸ ಮಾಡೋ, ಅವ್ರು ಎಲ್ಲೋ ಓಡೋಗಲ್ಲ. ನನಗೆ ಫಸ್ಟ್ ಟೈಮ್ ಇರೋ ನೋಡ್ತಾ ಇರೋದಲ್ಲ. ನಾನು ಚಿಕ್ಕ ವಯಸ್ಸಿಂದ ಅಪ್ಪು ಸಿನಿಮಾ ಎಲ್ಲ ಐದೈದು ಸತಿ ಆರಾರು ಸರಿ ನೋಡ್ರು, ಹಿಂಗೆ ನೋಡ್ತಾನೆ.
ಆಮೇಲೆ ಇನ್ನೂ ಒಂದು ನೋವಿನ ಘಟನೆ ಸರ್, ಪುನೀತ್ ಸರ್ ಸಿನಿಮಾದಿಂದಾನೇ ನೀವು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು, ಸಿನಿಮಾಗಳನ್ನ ಶುರು ಮಾಡಿದ್ದು. ಸೊ ಅವರು ಕನ್ನಡಿಗರನ್ನ, kannada cinema ಪ್ರೇಕ್ಷಕರನ್ನ ಬಿಟ್ಟೋಗಿ ಇನ್ನೇನು 4 ವರ್ಷ ತುಂಬ್ತಾ ಇದೆ. ಆ ಸುದ್ದಿ ನಿಮ್ಗೆ ಹೇಗೆ ತಿಳಿತು ಸರ್ ಆ ದಿನ?
ಆ ಸುದ್ದಿ ಏನಂದರೆ, ಹಿಂದಿನ ದಿನ 28 ಅಕ್ಟೋಬರ್ 28 KP Srikanth ಅವ್ರ ಬರ್ಡೇ ಇತ್ತು. ಶ್ರೀಕಾಂತ್ ಅವ್ರಿಗೆ ಫೋನ್ ಮಾಡಿದಾಗ ಜಯಣ್ಣ ಅವ್ರ ಆಫೀಸಲ್ಲಿದ್ದೀನಿ ಅಂತ ಹೇಳಿದ್ರು. ಸಲ್ಗ ರಿಲೀಸ್ ಆಗಿ ಅಲ್ಲಿ ಹೋಗಿ ಅವ್ರಿಗೆ ವಿಶ್ ಮಾಡಿಬಿಟ್ಟು ಬೊಕ್ಕೆ ಕೊಟ್ಬಿಟ್ಟು, ನಾನು ಮತ್ತು ನಮ್ಮ devil cinema dialogue writer Kantharaj ಇದ್ದಾರಲ್ಲ, ಅವ್ರು ನಾವಿಬ್ಬರು ಹೋಗಿದ್ವಿ. ಅಲ್ಲಿ ಕೊಟ್ಬಿಟ್ಟು ಸರಿ ಹೊರಡೋಣ ಅಂತೇಳಿ ಅವ್ರಿಗೆ ವಿಶ್ ಮಾಡಿ ಹೊರಡ್ಬೇಕಾದ್ರೆ ಅಪ್ಪು ಸರ್ ಸಿಕ್ಕಿದ್ರು ಎದುರುಗಡೆ. ಸಿಕ್ಬಿಟ್ಟು ಹಿಂದಿನ ದಿನ ಎಷ್ಟು ಒಂದು 3:30 4 ಗಂಟೆ ಈವ್ನಿಂಗು ಸಿಕ್ಬಿಟ್ಟು ಎಲ್ಲರನ್ನೂ ಜಯಣ್ಣ ಅವರ ಜೊತೆ ಎಲ್ಲ ಮಾತಾಡಿ ನಾನು ಸಿಕ್ಕಿದೆ, ಹೇ ಏನೋ ಏನು ಬಂದು ಏನು ಅಂತ ಹೇಳಿ ಹಗ್ ಮಾಡಿ ಅವತ್ತು ಹೋಗಿದ್ದಿದ್ದು.
ಹಿಂದಿನ ರಾತ್ರಿ.
ಅದು ನೆಕ್ಸ್ಟ್ ಡೇ ನಮ್ಮ ಸ್ನೇಹಿತರು ಪ್ರಭುಸ್ವಾಮಿ ಅಂತ ಪೊಲೀಸ್ ಅವರು 10, 9:45 ಎಷ್ಟು ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಹಿಂಗಾಗಿದೆ ಅಂತ. ಏ ನಾನು ಫಾಲ್ಸ್ ನ್ಯೂಸ್ ಇರ್ಬೇಕು ಸುಮ್ಮನೆ ಇರೋ, ಅವ್ರಿಗೇನ ಇಲ್ಲ ಸೀರಿಯಸ್ ಅಂದರೆ, ಇಲ್ಲ ಅಂದರೆ ಎಲ್ಲೋ ವರ್ಕೌಟ್ ಮಾಡಿ ಬಿದ್ದಿಗಿದ್ದು ಫ್ರ್ಯಾಕ್ಚರ್ ಏನೋ ಆಗಿರುತ್ತೆ ಅಂತ. ಇಲ್ಲ ಇಲ್ಲ 10:30 ಕನ್ಫರ್ಮ್ ಅಂದಾಗ ಶಾಕ್ ಅದು. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೀದಾ ಹಾಸ್ಪಿಟ್ಲು ಅಡ್ಮಿಟ್ ಮಾಡಿದ್ರಲ್ಲ ಅಲ್ಲಿಗೆ ಹೋದ್ವು. ಅಲ್ಲಿ ಒಳಗಡೆ ಹೋದರೆ ಫುಲ್ ಜನ ಆಲ್ರೆಡಿ, ಒಳಗೆ ಬಿಡ್ತಾ ಇಲ್ಲ. ಆಮೇಲೆ ಒಳಗೆ ಹೋದ್ವು, ಅಲ್ಲಿಂದ ICUಗೆ ಹೋಗಿ ಬಿಡ್ತಾ ಇಲ್ಲ. ಒಂಥರ ಅದು ಭಾಳ ನಮಗಂತೂ ನಾನು ಫಸ್ಟ್ ನೋಡಿದ್ದೀರೋ ಅಯ್ಯೋ ಅದು ಅವ್ರು ಮಾತಾಡಿಸ್ತಿದ್ ರೀತಿ. ಆಮೇಲೆ ಅವ್ರಿಗೆ ಗೊತ್ತಿತ್ತು ನಾನು ಚಾಮರಾಜನಗರದವನು ಅಂತ, ನಮ್ಮ ಭಾಷೆಯಲ್ಲಿ ಮಾತಾಡಿಸ್ತಾ ಇದ್ದೆ. ಅದೆಲ್ಲ ನಮ್ಗೆ ಇನ್ನೂ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ನಾವು ರೆಡಿನೇ ಇಲ್ಲ. ನಮಗೆಲ್ಲೋ ಶೂಟಿಂಗ್ಲಿದ್ದಾರೆ, ಎಲ್ಲೋ ಇದ್ದಾರೆ. ಯಾಕಂದ್ರೆ ನಮ್ಗೆ ಅವಾಗ ಪೋಸ್ಟ್ ಬರ್ತಾ ಇರುತ್ತಲ್ಲ, ಅದನ್ನು ನೋಡ್ತಾ ಇದ್ರೆ ಎಲ್ಲೋ ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ಬೋದು ಅವರು ಅಂತ ಅನ್ಸುತ್ತೆ.
ಆಮೇಲೆ ಸರ್, ಅಪ್ಪು ಸರ್ ಬಗ್ಗೆ ತುಂಬ ಜನ ಮಾತಾಡಿದ್ದಾರೆ. ಅದರಲ್ಲೂ ಸಿನಿಮಾ ಮಾಡುವಾಗ ಸಿನಿಮಾ ಟೀಮಲ್ಲಿ ಇರ್ತಕ್ಕಂಥವ್ರು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಬರೆಯೋರು ಅಂತ ಹೇಳ್ಬಿಟ್ಟು ನಿಮಗೆ ಅವರ ಅನುಭವ ಸರ್. ಅಂದ್ರೆ ಮೊದಲನೇ ಸಿನಿಮಾಗೆ ನೀವು ಹೋದಾಗ ನಿಮ್ಗೊಂದು ಭಯ ಇರುತ್ತೆ, ಸೊ ಪರಮಾತ್ಮ ಅಂತ ಶುರು ಮಾಡಿದ್ದು ಅಂತ ಹೇಳಿದ್ರಿ, ಹೇಗಿತ್ತು ಸರ್ ಆ ಟೈಮಲ್ಲಿ ಅವರು ನಿಮ್ಮ ಒಡನಾಟ ಹೇಗಿತ್ತು ಅಂತ?
ಆವಾಗ ಫಸ್ಟು ಇನ್ನ ಜ್ಞಾಪಕ ಇದೆ, ಸಕಲೇಶ್ಪುರ ಘಾಟಲ್ಲಿ ಅವರು ಬಬ್ಲು ಬಿಡ್ತಾರಲ್ಲ, ಆ ಕಾರ್ ತರಿಸಿದ್ರು, ಆ್ಯಂಟಿಕ್ ಕಾರು. ಅದು ಫಸ್ಟ್ ಶಾಟು, ಫಸ್ಟ್ ಟೈಮ್ ನಾನು ವಾಪಸ್ ಹಿಂಗೆ ಬರ್ತಾರೆ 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 ಅಂತ ನಾವು ಹೋಗಿ ಅಲ್ಲಿ ರೋಡ್ ಜಾಮ್ ಆಗ್ತೈತೆ, ಎಲ್ಲ ಕ್ಲಿಯರ್, ಕೊನೆ ಅಷ್ಟೇ ಎಲ್ಲ ಕ್ಲಿಯರ್ ಮಾಡಿಸ್ತಾ ಇದ್ವು. ಅಪ್ಪು ಸರ್ ಹಿಂಗೆ ಇಳಿದ್ಬಿಟ್ಟು ಹಿಂಗೆ ಟಕ ಟಕ ನಡ್ಕೊಂಬಂದ್ರು. ನಾನು ಹಿಂಗೆ ನಿಂತ್ಕೊಂಡು ಅವ್ರನ್ನೇ ನೋಡ್ತಾ ಇದ್ದೆ. ಒಬ್ಬರು ಬಂದರು, ಏಯ್ ಕೆಲಸ ಮಾಡೋರು ಎಲ್ಲೂ ಓಡೋಗಲ್ಲ. ನನಗೆ ಫಸ್ಟ್ ಟೈಮ್ ಇರೋ ನೋಡ್ತಾ ಇರೋದಲ್ಲ. ನಾನು ಚಿಕ್ಕ ವಯಸ್ಸಿಂದ ಅಪ್ಪು ಸಿನಿಮಾ ಎಲ್ಲ ಐದೈದು ಸತಿ ಆರಾರು ಸರಿ ನೋಡ್ರು, ಹಿಂಗೆ ನೋಡ್ತಾನೆ. ಆಮೇಲೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ಮೇಲೆ ಸರಿ ಅಂತ ಹೇಳಿ ಒಂದು 3-4 ದಿನ ನಾವು ಹತ್ರನೂ ಹೋಗಿಲ್ಲ. ಆಮೇಲೆ ಪ್ರಕಾಶ್ ರಾಜ್ ಮೇಹು ಅಂತ ಅವರು ನಮ್ಮೂರವರು, ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಅವರು ಅವ್ರ ಜೊತೆ ಅವರ ಅಣ್ಣವ್ರ ಕಂಪ್ನಿಲಿ ತುಂಬ ವರ್ಷ ಕೆಲಸ ಮಾಡಿ ಅವ್ರ ಜೊತೆ ಅಪ್ಪು ಅವ್ರು ಚೆನ್ನಾಗಿ ಮಾತಾಡೋರು. ಆವಾಗ ಒಂದು 3-4 ದಿನ ಆದಮೇಲೆ ಆ ರೋಡ್ದೆಲ್ಲ ಸೀಕ್ವೆನ್ಸ್ ಮುಗೀತು, ಅಲ್ಲಿ ತುಂಬ ಕ್ರೌಡ್ ಇತ್ತು. ಇಂಟೀರಿಯರ್ ಹೋದಾಗ ಆವಾಗ ಕರೆದ್ಬಿಟ್ಟು ನಮ್ಮ ಕಡವನೇ ಇವನು ಚಾಮರಾಜ, ಅವತ್ತು ಪರಿಚಯ ಆಗಿದ್ದು, ಅವತ್ತು ಮಾತಾಡ್ಸೋಕ್ಕೆ ಶುರು ಮಾಡಿದ್ದು. ಅವರು ಟಿಲ್ ಲಾಸ್ಟ್ ಡೇ ಈವ್ನಿಂಗ್ವರೆಗೂ ನಾನು ಎಲ್ಲೇ ಸಿಕ್ಕಲಿ, ನಾನು ಮೆಸೇಜ್ ಮಾಡಲಿ, ಫೋನ್ ಮಾಡಲಿ, ನಮ್ಗೆ ಅವ್ರ ಆಫೀಸು ನಮ್ಮ ಮನೆ ಇದ್ದಂಗೆ ಇರ್ತೈತೆ. ಎನಿ ಟೈಮ್ ಯಾವಾಗ ಬೇಕಾದ್ರೂ ಹೋದ್ರೂ ಸಿಗೋರು. ನನ್ನ Kendasampige ಅವರೇ ಪ್ರಮೋಟ್ ಮಾಡಿಕೊಟ್ಟಿದ್ದು. ನನ್ನ ಕಾಲೇಜ್ ಕುಮಾರ ರಿಲೀಸ್ ಆಗಿ ಅವ್ರ ಸಿನಿಮಾ ನೋಡಿ ಅವರೇ ಪ್ರಮೋಟ್ ಮಾಡಿಕೊಟ್ಟಿದ್ರು. ಎಲ್ಲವೂ ಆಗಿದ್ರು ನಮಗೆ, ನಮ್ಮ ಎಲ್ಲವೂ ನನ್ನ ಪ್ರಕಾರ. ನಾ ಆ್ಯಕ್ಚುಲಿ ಕನಸು ಅಂತ ಇದ್ರು, ನಾವು ಡೈರೆಕ್ಟರ್ ಆಗಬೇಕು ಅಂತ ಬಂದಾಗ ಕತೆ ಎಲ್ಲ ಕೆಟ್ಟ ಕೆಟ್ಟ ಕತೆ ಮಾಡ್ಕೊಂಡಿದ್ರು. ಬಟ್ ನಮ್ಮ ಫೈನಲ್ ಡೆಸ್ಟಿನಿ ಇದ್ದಿದ್ದೆ ಅಪ್ಪು ಸರ್ಗೆ ಒಂದು ಸಿನಿಮಾ ಮಾಡಬೇಕು ಅಂತ. ಅದು ಈಗ ಡೆಸ್ಟಿನಿ ಇಲ್ದಿರಂಗೆ ಆಗ್ಬಿಟ್ಟೈತೆ. ಬಟ್ ನೋಡೋಣ ಮುಂದೆ AI ಆಗ್ತಾ ಇದೆಯಲ್ಲ, ಅವಾಗ ಅಟ್ಲೀಸ್ಟ್ ಆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಏನು ಮಾಡ್ಬೋದು ನಾವು. ಆ್ಯಕ್ಚುಲಿ ನಮ್ಮ ಡ್ರೀಮೇ ಇಲ್ಲ ಅಂತ ಹೇಳಿದ್ನಲ್ಲ, ಆ ಡ್ರೀಮೇ ಹೋಯ್ತು ಆ್ಯಕ್ಚುಲಿ.
ಸೊ ನಿಮ್ದು Kendasampige ಬಂದಾಗ ಸರ್ ಕೂಡ ವಿಶ್ ಮಾಡಿದ್ರ, ನೋಡಿ ಸಿನಿಮಾ ನೋಡಿ?
ಹಾಂ, ಅವರು ಫಸ್ಟ್ ಬೈಟ್ಸ್ ನನ್ನ ಹತ್ರ ಇದೆ, ಆ ವಿಡಿಯೋ ಕಳಿಸ್ತೀನಿ ನಿಮಗೆ.
ಓಕೆ.
ನನ್ನ ಹತ್ರ ಇದೆ ಫಸ್ಟ್ ವಿಡಿಯೋ Kendasampige. ನಾಳೆ ಸೆಲ್ಫಿ, ಆವಾಗ ಸೆಲ್ಫಿ ವಿಡಿಯೋ ಮಾಡೋದು ಟ್ರೆಂಡ್ ಶುರು ಆಗಿತ್ತು. ಅಪ್ಪು ಸರ್ ನನ್ನ ಹತ್ರ ಇದೆ ವಿಡಿಯೋ, ನಾನು ಕಳಿಸ್ತೀನಿ. ಆ ವಿಡಿಯೋಲ್ಲಿ ವಿಶ್ ಮಾಡಿದ್ರು ಅವ್ರು Kendasampige.
ಸೋಷಿಯಲ್ ಮೀಡಿಯಾ ಇನ್ನು ಅವಾಗ ಇನ್ನು ಹೈಪ್ ಬಜ್ ಕ್ರಿಯೇಟ್ ಆಗ್ತಾ ಇತ್ತು.
ಅವಾಗಲೇ ವಿಡಿಯೋ ಮಾಡಿ ಕಳಿಸಿದ್ರು. Kendasampige ಇದು ಮಾಡಿದ್ರು, ಕಾಲೇಜ್ ಕುಮಾರಲ್ಲೂ ಮಾಡಿದ್ರು.
ಸೊ ಅದೆಲ್ಲ ನೆನ್ಸ್ಕೊಂಡ್ರೆ ಒಂಥರ ನೋವಾಗುತ್ತೆ ಸರ್.
100%
ಅಂದ್ರೆ ಸುಮಾರು ಒಂದು 15 ವರ್ಷಗಳ ಒಡನಾಟ ಸರ್.
ಅಪ್ ಟು ದೊಡ್ಡ ಮನೆ ಹುಡುಗ ಅವ್ರು. ಹಾಂ,
ಸೊ ಮತ್ತೆ ಇನ್ನೊಂದು ಮಾತನ್ನ ಹೇಳಿದ್ರಿ, ಅಂದ್ರೆ ನನ್ನ ದೊಡ್ಡ ಮನೆ ಋಣ ತೀರಿಸ್ತಾ ಇದ್ದೀನಿ ಅಂತ ನೀವೊಂದು ಮಾತನ್ನ ಹೇಳಿದ್ರಿ. ಸೊ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಅಂದ್ರೆ ಈಗ ಯುವ ಅವರು ತುಂಬಾ ಟ್ರೆಂಡ್ ಆಗ್ತಾ ಇದ್ದಾರೆ, ಜೂನಿಯರ್ ಅಪ್ಪು ಅಂತಾನೆ ಟ್ರೆಂಡ್ ಆಗ್ತಾ ಇದ್ದಾರೆ. ಅವ್ರಿಗೇನಾದ್ರು ಸಿನಿಮಾ ಮಾಡ್ಬೇಕು ಅನ್ನೋ?
ಅದೇ ಕಥೆಗಳು ಚರ್ಚೆ ಮಾಡ್ತಾ ಇದ್ದೀವಿ. ಬಟ್ ನನಗೆ ಯಾವುದು ಇದನ್ನು ಮಾಡಿದ್ರೆ ಅವರು ಚೆನ್ನಾಗಿರುತ್ತೆ ಅನ್ನೋ ಕಾನ್ಫಿಡೆಂಟ್ ಬಂದಿನ ಹೋಗಿ ವಿನಯ್ ಅವರು ತುಂಬ, ಅವ್ರ ಜೊತೆ ತುಂಬ ಅವ್ರ ಜೊತೆ ತುಂಬ ಮಾತಾಡಿದ್ದೀನಿ ವಿನಯ್ ಅವ್ರ ಜೊತೆ. ಯಾಕಂದ್ರೆ ವಿನಯ್ ಅವರು ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗ ಅವರು ಅಣ್ಣ ಬಾಂಡ್ ಫೈಟ್ ಸೀಕ್ವೆನ್ಸ್ ಇದ್ದರೆ ಅಲ್ಲಿಗೆ ಬರ್ತಾಯಿದ್ರು. ವಿನಯ್ ಅವ್ರ ಕೈಯಲ್ಲೂ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು, ಫೈಟ್ ಎಲ್ಲ ನೋಡ್ಕೊಳ್ಳಿ ಹೆಂಗೆ ಅಂತ, ಅಪ್ಕಮಿಂಗ್ ಅಲ್ವಾ ನೋಡ್ಕೊಳ್ಳಿ ಅಂತ.
ಓಕೆ. ಹಾ.
ಅದು ನನಗೆ ಅವಾಗಿಂದ ಗೊತ್ತು ವಿನಯ್ ಅವರು. ಅದರಿಂದ I am very close to Vinay Rajkumar ಅವರು.